Hi friends, ಇವನು ನಮ್ಮ ಕಾಡಾನೆ ಭೀಮ. ಸಕಲೇಶ್ಪುರ ಆಲೂರು ಭಾಗ ಓಡಾಡುವಂಥ ಕಾಡಾನೆ. ತುಂಬಾನೇ ಮೃದು ಸ್ವಭಾವದವನು, ತುಂಬಾನೇ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ ಮಾನವರಿಗೆ. ಮನೆ ಮುಂದೆನೇ ಓಡಾಡ್ತಾನೆ. ಸೊ ಪಕ್ಕದಲ್ಲಿ ಎರಡು ಬೆಳ್ಳಕ್ಕೆ ಬಂತು ಕೂರ್ತು ನೋಡಿ. ಸೊ ಈತನ ಒಂದು ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಎರಡು ಬೆಳ್ಳಕ್ಕೆ ಎಲ್ಲೇ ಹೋದ್ರೂ ಈ ಭೀಮ ಬೆಳ್ಳಕ್ಕಿಗಳು ಬಂದೇ ಬರುತ್ತೆ, ಈತನ ಹಿಂದೆನೇ ಇರುತ್ತೆ ಅಂತ ಅದ್ಭುತವಾದಂಥ ಕಾಡಾನೆ. ಆದರೂ ಕೂಡ ನಮ್ಮ ವೆಂಕಟೇಶ್ ಅಣ್ಣನ ಒಂದು ಬಲಿ ಪಡೆದ್ಬಿಡ್ತು, ಅದೊಂದು ಬೇಸರ ಎಲ್ಲರಿಗೂ ಕೂಡ ಇದ್ದೇ ಇದೆ. ಆದರೆ ಅದೇನೇ ಇರಲಿ, ಈ ಬ ಆ ಭೀಮ ಇದ್ದಾನಲ್ಲ, ಭಾಳಷ್ಟು ರೀತಿಲಿ ಒಂದು ರೀತಿಲಿ ಅಲ್ಲಿ ಫೋಟೋ ತೆಗಿತಾ ಇದ್ರೆ ಅವ್ರಿಗೆ ಸಲಾಮ್ ಮಾಡಿ ಹೋದ ನೋಡಿ. ಈ ಕಡೆ ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಯಾರು ಅಂತ ನೋಡೋದಾದ್ರೆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ನವರು, ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟವರು. ಇವನನ್ನ ಟ್ರ್ಯಾಕ್ ಮಾಡುವುದೇ ಇವರ ಒಂದು ದೈನಂದಿನ ಕೆಲಸ ಆಗ್ಬಿಡುತ್ತೆ. ಇವನ ರೀತಿಯ ಸಾಕಷ್ಟು ಕಾಡಾನೆಗಳು ಇರುತ್ತೆ. ಆದರೆ ಇವನು ಸ್ವಲ್ಪ ರೀತಿಯಲ್ಲಿ ಕೋಪಿಷ್ಟ, ಮದ ಬಂದಾಗ ಇನ್ನಷ್ಟು ಕೋಪದಲ್ಲಿರ್ತಾನೆ. ಆದರೆ ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ ಇಲ್ಲಿಯ ತನಕ. ಅವನಾಯ್ತು, ಅವನ ಒಂದು ತಿನ್ನುವಂಥ ಕೆಲಸ ಆಯಿತು, ಅವನು ನಡೆದಿದೆ ದಾರಿ, ಎಲ್ಲಿ ಬೇಕಾದರೂ ಹೋಗ್ತಾನೆ. ಇವನನ್ನ ಟ್ರ್ಯಾಕ್ ಮಾಡಿಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ನೋಡಿ ಎಷ್ಟು ಚೆನ್ನಾಗಿ ದೂರದಿಂದ ವಿಡಿಯೋ ಮಾಡ್ತಾ ನಿಂತ್ಕೊಂಡಿದ್ರು. ಅವರಿಗೆ ಸಲಾಮ್ ಮಾಡಿ ಸೊಂಡಿಲನ್ನ ಎತ್ತಿ ನಮಸ್ಕಾರ ಮಾಡಿ ಹಾಗೆ ತನ್ನ ದಾರಿಗೆ ಹೊರಟಿದ್ದಾನೆ ಭೀಮಾ.